ನಾನು ಮಂಜುನಾಥ್ ಚವ್ಹಾಣ್, ಮಲ್ಪೆ ಬಂದರಲ್ಲಿ ವ್ಯಾಪಾರ ಮಾಡೋದು 15 ವರ್ಷ ಆಯಿತು. ಇಲ್ಲಿ ನಮ್ಮದು ಸುಮಾರು 2000ರಿಂದ 3000 ಜನ ಕೆಲಸ ಮಾಡ್ತಾರೆ. ಮೊನ್ನೆ ಒಂದು ಏನೋ ಒಂದು ಚಿಕ್ಕ ಘಟನೆ ಆಯಿತು. ಆ ಘಟನೆಯಲ್ಲಿ ಒಂದು ಸ್ವಲ್ಪ ಪ್ರಾಬ್ಲಮ್ ಆಯಿತು ಊರಿನವರಿಂದ ಸಹ. ಊರಿನವ್ರು ಸಹ ಅವಳು ಮೀನು ಕದ್ದಿದ್ದಕ್ಕೆ ಅದು ಯಾರೋ ಸಹಜ ಅದು ಮಾಡೋದು. ಆದರೆ ಸ್ವಲ್ಪ ಊರಿನವ್ರದ್ದು ತಪ್ಪುಂಟು, ಆ ಹೆಂಗಸಿದ ತಪ್ಪು. ಕಳ್ಳು ಮಾಡೋದಂದರೆ ತಪ್ಪು ತಪ್ಪೇ. ಅದರಲ್ಲಿ ಯಾರಿಗೂ ಸಿಟ್ಟು ಬರೋದು. ಈ ವರ್ಷದಲ್ಲಿ ಫಿಶಿಂಗ್ ಸಹ ಇಲ್ಲ. ಒಂದೊಂದು ಬೋಟವರಿಗೆ 1.5 ಲಕ್ಷ, 2 ಲಕ್ಷ ಲಾಸಲ್ಲಿದ್ದಾರೆ. ನಾವು ಸಹ ಮೀನು ವ್ಯಾಪಾರನೇ ಮಾಡೋದು, ಅದರದ್ದು ಎಲ್ಲ ನಮಗೆ ಗೊತ್ತುಂಟು. ಇಲ್ಲಿ ನಮ್ಮದು ಜನ, ನಮ್ಮದು ಬಂಜಾರ ಜನ 15ರಿಂದ 20 ವರ್ಷ ಆಯಿತು ಈ ಮಲ್ಪೆ ಬಂದರಲ್ಲಿ ವ್ಯವಹಾರ ಮಾಡೋದು, ಮತ್ತು ಕೆಲಸ ಮಾಡೋದು, ಕೂಲಿ ಕಾರ್ಮಿಕ ಮಾಡೋದು, ಬೋಟಲ್ಲಿ ಕೆಲಸ ಮಾಡೋದು ಎಲ್ಲ ನಮ್ಮದು ಬಂಜಾರ ಜನ ಮಾಡ್ತಾರೆ. ಇಲ್ಲಿ ನಮಗೆ ಒಳ್ಳೆ ರೀತಿ ಅಂದರೆ ನಮ್ಮದು ಊರಲ್ಲಿ ಸೇಫ್ಟಿ ಇಲ್ಲ, ಆ ಥರ ಸೇಫ್ಟಿ ನಮಗೆ ಈ ಮಲ್ಪೆಯಲ್ಲಿ ಸಿಕ್ಕಿದೆ. ನಮ್ಮ ಜನ ಇಲ್ಲಿ ಯಾವಾಗೂ ಮಲ್ಪೆ ಹೆಸರು ತಗೊಳ್ಳುವಾಗ ಎದೆ ತಟ್ಟಿ ಹೇಳ್ತಾರೆ, ಆ ಥರ ನಮ್ಮದು ಇದು ಜಾಗ. ಅದಕ್ಕೆ ಈಗ ಇದು ಯಾರ್ದೋ ಯಾವ ಕೈ ಎಲ್ಲಿಂದ ಅದು ನಮ್ಗೆ ಏನಂತ ಯಾರು ಏನು ಮಾಡಿದ್ದಾರೆ ನಮಗೆ ಅದ್ರ ಬಗ್ಗೆ ಎಂತ ಗೊತ್ತಿಲ್ಲ. ಇದು ದೊಡ್ಡ ದೊಡ್ಡದು ಮಾಡಿ ಇದು ನಮ್ಮ ಊರಲ್ಲಿ ಇದು ಒಂದು ನಮ್ಮದು ಎಲ್ಲ ಜನರಿಂದ ಹಿಡಿದು ಎಲ್ಲರಿಗೆ ದೊಡ್ಡ ಉಪದ್ರ ಮಾಡಿದ್ದಾರೆ. ಇದಕ್ಕೆ ಕರ್ನಾಟಕ ಸರ್ಕಾರ ಇದು ಸರಿ ಮಾಡಬೇಕಂತ ನಮ್ಮದೊಂದು ಮನವಿ.
ನಮಸ್ಕಾರ, ನನ್ನ ಹೆಸರು ಗೋವಿಂದ ಅಂತೇಳಿ, ಗೋವಿಂದ ನಾಯ್ಕ. ನಾವಿಲ್ಲಿ ಸುಮಾರು ಒಂದು 25-26 ವರ್ಷ ಆಯ್ತು ಇಲ್ಲಿ ಬಂದು. ಇಷ್ಟುವರೆಗೆ ಯಾವುದೂ ಸಹ ಇಂಥ ತೊಂದರೆ ಇಲ್ಲ. ಹೇಳಬೇಕಂದ್ರೆ ಆ್ಯಕ್ಚುಲಿ ಇದಕ್ಕಿಂತ ದೊಡ್ಡ ದೊಡ್ಡ ಮ್ಯಾಟ್ರ್ ಇದೆ, ಅದು ರಿಂಗ್ ಕಳ್ತನ ಆಗುತ್ತೆ, ದೊಡ್ಡ ದೊಡ್ಡ ಡ್ರಮ್ ಕಳ್ತನ, ಏನೇನೋ ದೊಡ್ಡ ದೊಡ್ಡದಾಗಿದೆ. ಆದರೂ ಇದು ಇಷ್ಟು ಚಿಲ್ಲಿ ಮ್ಯಾಟ್ರಿಗೆ ದೊಡ್ಡ ವಿಷಯ ಮಾಡಿದ್ದಾರೆ. ಆ್ಯಕ್ಚುಲಿ ಹೇಳಬೇಕಂದ್ರೆ ನಾವು ಇಷ್ಟು ಚಿಕ್ಕರಿಂದ ಅವರೇ ನಮ್ಮ ತಂದೆ ತಾಯಿ ಹತ್ರ ನಾವು ಬದುಕ್ತಾ ಇದ್ದೀವಿ. ಆ್ಯಕ್ಚುಲಿ ಹೇಳಬೇಕಂದ್ರೆ ನಮ್ಮ ಊರಲ್ಲಿ ಯಾವುದು 300 ರೂಪಾಯಿ ಸಂಬಳ ಆ್ಯಕ್ಚುಲಿ ಮಾಡಬೇಕಂದ್ರೆ ಆ 300 ರೂಪಾಯಿಗೋಸ್ಕರ ಇಡೀ ದಿನ ದುಡಿಬೇಕು ನಾವು. ಇಲ್ಲಿ 12 ಗಂಟೆಗೆ 1,500 2,000 ದುಡ್ಕೊಂಡು ಹೋಗ್ತೀವಿ. ಹಾಗೆ 3,000 ಜನರು ಇಲ್ಲಿ ಕೆಲಸ ಮಾಡ್ತಾರೆ. ಅವರು ನಮ್ಮಿಂದ ಅವರು, ಅವರಿಂದ ನಾವು ಹಾಗೆ ಬದುಕ್ತಾ ಇದ್ವಿ ನಾವು. ಇದರಲ್ಲಿ ಮಧ್ಯದಲ್ಲಿ ನಾವೀಗ ಏನೋ ಆಗಿದೆ, ಹೊಡೆದಿದ್ದು ತಪ್ಪು, ಅವರು ಮಾಡಿರೋದು ಕದ್ದಿರೋದು ತಪ್ಪು ಆ್ಯಕ್ಚುಲಿ ಹೇಳಬೇಕಂದ್ರೆ. ಮತ್ತು ಅವರು ನಾವೀಗ ಅದ್ರಗೋಸ್ಕರ ನಾವು ಅವ್ರ ಹತ್ರ ಎಲ್ಲ ಇದು ರಾಜಿ ಪಂಚಾಯತಿ ಎಲ್ಲ ಮಾಡಿ ಎಲ್ಲ ಬಂದ ಮೇಲೆ ಮತ್ತೆ ಯಾರು ಇದರ ಮಿಡ್ಲಲ್ಲಿ ಯಾರೋ ಸ್ಟ್ರಾಂಗ್ ಸ್ಟೇಟ್ಮೆಂಟ್ ಕೊಟ್ಟು ಮತ್ತೆ ಇದು ಮಾಡಿ ನಮಗೆ ಇಲ್ಲಿ ದುಡಿಯೋದ್ರ ಹೊಟ್ಟೆಗೆ, ನಮ್ಮ ಹೊಟ್ಟೆಗೆ ಕಲ್ಲು ಹಾಕಿದ್ದಾರೆ ಯಾರೋ. ಈಗ ನಾವೇನು ಮಾಡಬೇಕು? ಅವರೀಗ ನಮ್ಮಿಂದ ಭಯ ಆಗಿ ಅವರೀಗ ನಮಗೆ ನಿಮಗೆ ಯಾರು ಕೆಲಸ ಕೊಡಲ್ಲ ಅಂಥೇಳಿ ಅವರು ಓನರ್ ಮಾತಾಡಿಕೊಂಡು ಈಗ ನಮಗೆ ಇಲ್ಲಿಂದ ಯಾರೂ ಕೆಲಸ ಕೊಡಲ್ಲ, ನಾವೀಗ ಎಲ್ಲಿ ಹೋಗಬೇಕು? ಅದಕ್ಕೆ ನೀವೇ ಪರಿಹಾರ ಕೊಡಬೇಕು ನಮಗೀಗ. ಏನು ಮಾಡಬೇಕು? ಈಗ ಮೀಡಿಯಾದವ್ರ ಹತ್ರ ನಾವು ಹೇಳ್ಕೊಬೇಕಂದ್ರೆ ಇಷ್ಟೇ, ನಮಗೆ ನೀವೇ ನ್ಯಾಯ ಕೊಡಿಸ್ಬೇಕು ಇಷ್ಟ. ಈಗ ಅದನ್ನು ಬಿಟ್ಟು ನಾವು ಏನು ಮಾತಾಡೋಕೆ ರೆಡಿ ಇಲ್ಲ. ಎರಡು ಸಂಘಗಳು ಇದೆ ಮೀನುಗಾರಿಕೆ, ಅವರೆಲ್ಲ ಸಹಿತ ನಮಗೆ ಸಪೋರ್ಟ್ ಮಾಡ್ತಾರೆ ಎಲ್ಲದಕ್ಕೂ, ಎಲ್ಲ ವಿಷಯದಲ್ಲಿ. ಅದಕ್ಕೆ ಈಗ ನಮಗೆ ಎಲ್ಲ ನೀವೇ ನಮಗೆ ದಾರಿ ತೋರಿಸ್ಬೇಕು. ಈಗ ಅವ್ರು ಏನಂದರೆ ನಮಗೆ ಒಂದು ಒಂದು ಹೊಟ್ಟೆ ಅನ್ನ ತಿನ್ನಬೇಕಂದ್ರೆ ಅವರಿಂದನೇ ತಿಂತಾ ಇದ್ದೀವಿ ನಾವೀಗ. ಏನೋ ಒಂದು ಈ ಸಿಟ್ಟಲ್ಲಿ ಏನೋ ಆಗಿದೆ ಆಗಿದೆ, ಈಗ ಅದನ್ನೇ ಒಂದು ದೊಡ್ಡ ವಿಷಯ ಮಾಡಿ ಅದೊಂದು ಎಲ್ಲ ಕಡೆ ಈಗ ಎಲ್ಲರಿಗೂ ತೊಂದರೆ ಆಗಿದೆ. 3,000 3,500 ಜಾಸ್ತಿ ಇರ್ಬೋದು ಮೋಸ್ಟ್ಲಿ, ಹಾಗೆಲ್ಲ ಆಗಿದೆ. ಈಗ ಏನು ಮಾಡಬೇಕಂದ್ರೆ ಈಗ ಮೀಡಿಯಾ ಮೂಲಕ ನಾವು ಹೇಳ್ತಾ ಇದ್ದೀವಿ, ದಯವಿಟ್ಟು ಇದು ಇಲ್ಲಿಗೆ ಬಿಟ್ಬಿಡಿ, ಬೇಡ ನಮಗೆ. ಮುಂದೆ ಸಹ ನಾವು ನಮ್ಮ ಮಕ್ಕಳು ಎಜುಕೇಷನಲ್ಲಿ ಇಲ್ಲೇ ಕೊಡೋದು, ನಾವು ಇಲ್ಲಿ ಉಡುಪಿಯಲ್ಲೇ ಕೊಡ್ತಾ ಇರೋದು, ಮಲ್ಪೆ ಇಲ್ಲೇ ಎಜುಕೇಷನ್ ನಮ್ಮ ಸಣ್ಣ ಸಣ್ಣ ಮಕ್ಕಳಿದೆ. ನಾವೀಗ ಅವ್ರಿಗೆ ಹಿಡ್ಕೊಂಡು ಅರ್ಧದಲ್ಲಿ ತಗೊಂಡು ಊರಿಗೆ ಹೋಗ್ಲಿಕ್ಕೆ ಆಗುತ್ತಾ? ಊರಿಗೆ ಹೋದರೂ ನಮಗೆ ಕೆಲಸ ಇಲ್ಲ. ಅದಕ್ಕೇನು ಪರಿಹಾರ ನೀವೇ ಕೊಡಬೇಕು. ನೀವು ನೀವು ಮೀಡಿಯಾ ಹತ್ರ ಬೇಡ್ಕೊಳ್ಳೋದಿಷ್ಟೇ, ನಮಗೇನಿದ್ರು ನೀವೇ ಇಲ್ಲಿಗೆ ಈ ಮ್ಯಾಟ್ರು ಕ್ಲೋಸ್ ಮಾಡಿಸ್ಬಿಡಿ ನಮ್ಮ ಮೂಲಕ. ನಾನೊಂದು ದಯವಿಟ್ಟು ನಿಮ್ಮ ಮೂಲಕ ನಾನು ಕೇಳ್ಕೊಳೋದಷ್ಟೇ.
ನಮಸ್ತೆ, ನನ್ನ ಹೆಸರು ಮೋಹನ್ ಅಂತ ಹೇಳಿ. ನಾನು ಆ್ಯಕ್ಚುಲಿ ನಂದು ವಿಜಯನಗರ ಡಿಸ್ಟಿಕ್. ಈಗೇನು ಹಲ್ಲೆಗೆ ಒಳಗಾಗಿದ್ದಾರಲ್ಲ, ಸೊ ಅದೇ ಡಿಸ್ಟಿಕಲ್ಲಿ ಅದೇ ಡಿಸ್ಟಿಕ್ಕಿಂದ ನಾವು ಕೂಡ ಬಂದಿರೋದು. ಸುಮಾರು ದಿನ ಹತ್ತತ್ರ 10-15 ವರ್ಷದಿಂದ ನಾವು ಈ ಮಲ್ಪೆಯಲ್ಲಿ ಕೆಲಸ ಮಾಡ್ಕೊತ ಜೀವನ ಮಾಡ್ತಾಯಿದ್ದೀವಿ. ಇದು ಮೊನ್ನೆ ಏನಾಗಿದೆ ಅಂತ ಹೇಳಿದ್ರೆ, ಇದು ನಾರ್ಮಲ್ಲು ಕಾಮನ್. ಯಾವ ಥರ ಅಂತ ಹೇಳಿದ್ರೆ, ಒಂದು ಕೆಲಸ ನಡೀತಾ ಇದೆ ಅಂದಮೇಲೆ ಅಲ್ಲಿ ಒಂದು ಕಳ್ತನ ಆಗ್ತಾ ಇರತ್ತೆ, ಹೋಗ್ತಾ ಇರತ್ತೆ, ಅದೆಲ್ಲ ನಡೀತು. ಅದೇ ಥರ ನಾರ್ಮಲಾಗಿ ನಾವು ಹೇಗೆ ಮಾಡ್ತೀವೋ ಅದೇ ಥರ ನಾವು ಮಾಡಿದ್ವಿ. ಅಂದರೆ ಸ್ಟೇಷನಿಗೆ ಹೋಗಿ ರಾಜಿ ಪಂಚಾಯತಿ ಮಾಡ್ಕೊಂಡು ಎಲ್ಲ ಕ್ಲೋಸ್ ಮಾಡಿದ್ವಿ. ಕ್ಲೋಸ್ ಮಾಡಿ ಆದಮೇಲೆ ಮತ್ತೆ ಏನಕ್ಕೆ ಇದನ್ನು ಮತ್ತೆ ರಾಜಿ ಆಗಿ ಕಂಪ್ಲೇಂಟ್ ಆಗಿ ಎಲ್ಲ ಕ್ಲಿಯರ್ ಕ್ಲೋಸ್ ಆದಮೇಲೆ ಮತ್ತೆ ಏನಕ್ಕೆ ಓಪನ್ ಮಾಡಿದ್ರಿ? ಇದು ಏನು ರಾಜಕೀಯವಾಗಿ ಬೇಳೆ ಬೇಯಿಸ್ಕೊಳ್ಳಿಕ್ಕೋಸ್ಕರ ಸಮುದಾಯಗಳ ಸಮುದಾಯಗಳ ಮಧ್ಯೆ ಏನು ಜಗಳ ಹಾಕ್ಲಿಕ್ಕೆ ಮಾಡಿದ್ರಾ? ಯಾವ ಥರ ಮಾಡಿದ್ರಿ? ಮಲ್ಪೆಯಲ್ಲಿ ನಾವು ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾಯಿದ್ವಿ. ನಿಮ್ಮ ಈ ಇಲ್ಲಿ ಮಲ್ಪೆಯಲ್ಲಿ ನಂಬ್ಕೊಂಡು ಸುಮಾರು 2,500ರಿಂದ 3,000 ಫ್ಯಾಮಿಲಿಗಳಿದ್ದಾವೆ. ಸೊ ಆ 2,500ರಿಂದ 3,000 ಫ್ಯಾಮಿಲಿಗಳು ಈಗ ನಾಳೆ ಈ ಆಗಿರೋ ಅವಾಂತರದಿಂದ ನಾಳೆ ಅವ್ರು ಕೆಲಸ ಕೊಡಲ್ಲ ಅಂತಾರೆ. ನಾವು ಎಲ್ಲಿಗೆ ಹೋಗೋಣ ಕೆಲಸ ಮಾಡಲಿಕ್ಕೆ? ಸರ್ಕಾರ ಇದಕ್ಕೆ ನೀವೇನಾದರೂ ಪರಿಹಾರ ಮಾಡಿಕೊಡ್ತೀರಾ ಹೇಗೆ? ಯಾಕಂದರೆ ಪ್ರತಿಯೊಂದು ವಿಚಾರದಲ್ಲೂ ಎಲ್ಲ ಇಲ್ಲಿ ಶೋಷಣೆ ಮಾಡಿದ್ರು, ದೌರ್ಬಲ್ಯ ಮಾಡಿದರು, ಮತ್ತು ಅಟ್ರಾಸಿಟಿ ಕೇಸ್ ಹಾಕಿ ಎಲ್ಲ ಇದು ಮಾಡಿದರು ಅಂತ ಹೇಳಿದ್ರಿ. ನನಗೆ ನಾನು ಕೇಳೋದು ಒಂದೇ, ಈಗ ರಾಜಿ ಆದಮೇಲೆ ಮತ್ತೆ ಇದನ್ನು ಹಾಕಿದ್ದು, ಇದನ್ನು ಪೊಲೀಸ್ನವರೇ ಮಾಡ್ತಾಯಿದ್ದಾರಾ ಇಲ್ಲ ಬೇರೆ ಯಾರಾದರೂ ಮಾಡ್ತಿದ್ದಾರಾ, ಅದು ನಂಗೆ ಗೊತ್ತಿಲ್ಲ. ದಯವಿಟ್ಟು ಎಲ್ರಿಗೂ ಈ ಮುಖಾಂತರ ನಾನು ಮೀಡಿಯಾ ಮುಖಾಂತರ ಹೇಳೋದೇನಪ್ಪ ಅಂತ ಹೇಳಿದ್ರೆ, ತಮ್ಮ ರಾಜಕಾರಣಿಗಳ ಬೇಳೆನ ಬೇಯಿಸ್ಕೊಳ್ಳಿಕ್ಕೆ ಸಮುದಾಯಗಳ ಮಧ್ಯೆ ತಗೊಂಬಂದು ಇಡಬೇಡಿ. ಇದು ನಮ್ಮದು ಜೀವನಕ್ಕೋಸ್ಕರ ನಾವು ಮಾಡ್ಕೊಂಡಿರತಕ್ಕಂಥ ಒಂದು ಇದು ಒಂದು ಸ್ಥಳ ಆಗಿದೆ. ಸೊ ದಯವಿಟ್ಟು ಯಾವುದೇ ಕಾರಣಕ್ಕೂ ನಮಗೆ ಯಾವುದೇ ರೀತಿಯಾಗಿ ತೊಂದರೆ ಆಗಲಿ ಏನಾಗ ನಮಗೆ ನಾವು ಇದನ್ನು ಮುಂದೆ ಒರೆಸ್ಕೊಂಡು ಹೋಗಿ ನಾವು ಇದನ್ನು ಫೈಟ್ ಮಾಡಿ ನಾವು ದೊಡ್ಡದಾಗಿ ಏನೋ ಸಾಧನೆ ಮಾಡಬೇಕಂತ ನಮಗೇನು ಬಂದಿಲ್ಲ. ಯಾಕಂತ ಹೇಳಿದ್ರೆ ಇರೋದ್ರಲ್ಲೇ ಏನಿದೆ ನಮ್ದು ಅದನ್ನು ತೊಗೊಂಡು ನಾವು ತೃಪ್ತಿ ಪಡ್ಕೊಂಡಂಥ ಜನ ನಾವು. ಮೊದಲೇ ನಾವು ಅಲೆಮಾರಿಗಳು, ಬೇರೆ ಊರಿಂದ ವಲಸೆ ಬಂದ್ಬಿಟ್ಟು ಇಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ಇರ್ತಕ್ಕಂಥ ಇವ್ರ ಜೊತೆ ನಾವು ವೈಷಮ್ಯ ಕಟ್ಕೊಂಡು ನಾವು ಇಲ್ಲಿ ಕೆಲಸ ಮಾಡಿ ಜೀವನ ಮಾಡೋದಾದರೆ ಹೇಗೆ?
ಈ ಮುಖಾಂತರ ನಾನು ಈ ಮೀಡಿಯಾ ಮುಖಾಂತರ ಕೇಳ್ಕೊಳೋದು ಏನಪ್ಪ ಅಂತ ಹೇಳಿದ್ರೆ, ದಯವಿಟ್ಟು ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯವರೇ, ಯಾಕಂದರೆ ಇದು ನಿಮ್ಮವರೆಗೂ ಹೋಗಿದೆ ವಿಡಿಯೋ ಅಂತ ಗೊತ್ತಾಯಿತು. ನಾನು ಅದೇ ಸಮುದಾಯಕ್ಕೆ ಸೇರಿರ್ತಕ್ಕಂಥವನು. ಪ್ರತಿಯೊಂದು ಇದು ಯಾವುದೇ ಒಂದು ವಿಚಾರದಲ್ಲಿ ಆಗಿರೋದು, ಯಾಕಂದರೆ ಆಗಿರೋದು ಕೆಲವೊಂದು ಸರಿ ಆಗುತ್ತೆ, ಕೆಲವೊಂದು ಸರಿ ಆಗಲ್ಲ. ಇದು ಒಂದು ದೊಡ್ಡ ಸಮಸ್ಯೆಯಾಗಿ ಅಂತ ಮಾಡಿರೋದು ಈ ಮಧ್ಯವರ್ತಿಗಳು. ಇದೊಂದು ದೊಡ್ಡ ಸಮಸ್ಯೆ ಅಂತಲ್ಲ. ಆ್ಯಕ್ಚುಲಿ ನಾನು ನೋಡಿದೆ, ಮೀಡಿಯಾದಲ್ಲೆಲ್ಲ ನೋಡಿದೆ, ಅದು ಫೇಸ್ಬುಕ್, ಅದು ಯೂಟ್ಯೂಬಲ್ಲೆಲ್ಲ ಹಾಕಿದ್ದಾರೆ, ಇದು ಚೀನಾನ, ಇದು ಪಾಕಿಸ್ತಾನನ, ಇಲ್ಲ ಇರಾನ, ಇರಾಕ ಅಂತೇಳಿ. ಯಾಕಂದರೆ ನೀವೇ ಹೇಳ್ತೀರಾ ದೇವರ ಯಾವುದು ದೇವರ ನಾಡು ತುಳುನಾಡು ಅಂತ ನೀವೇ ಹೇಳ್ತೀರಾ, ಮತ್ತು ಬುದ್ಧಿವಂತ ಜಿಲ್ಲೆ ಉಡುಪಿ ಅಂತ ನೀವೇ ಕರೀತೀರಾ, ಮತ್ತು ಆ ಜಿಲ್ಲೆಗೆ ಈ ಈ ಈ ಕಳಂಕ ಏನಕ್ಕೆ? ನಾನು ಕೇಳೋದು, ಮೀಡಿಯಾ ಯಾರು ಇದ್ರ ಬಗ್ಗೆ ಜಾಸ್ತಿ ಎನ್ಕ್ವೈರಿ ಮಾಡಿ ಯಾರು ಎಷ್ಟೊಂದು ಇದು ಮಾಡಿದಿರಲ್ಲ, ನಾನು ಅವ್ರಿಗೆ ಒಂದು ಅದನ್ನೇ ಕೇಳ್ತಾ ಇದ್ದೀನಿ. ನಾನು ಎಲ್ಲ ನೀವೇ ಹೇಳ್ತೀರಾ, ಮತ್ತು ಕೊನೆಗೂ ನೀವೇ ಅದನ್ನೇ ಹೇಳ್ತೀರಾ, ಪಾಸಿಟಿವ್ ನೀವೇ ಹೇಳ್ತೀರಾ, ನೆಗೆಟಿವ್ ನೀವೇ ಹೇಳ್ತೀರಾ. ಇಲ್ಲಿ ಜೀವನ ಮಾಡುವಂಥವ್ರು ನಾವು ಸ್ವಾಮಿ. ಇಲ್ಲಿ ಯಾರು ಬಂದು ಜೀವನ ಮಾಡಲ್ಲ, ನಾವು ಮಾಡ್ತೀವಿ ಜೀವನ ಇಲ್ಲಿ. ಯಾಕಂದರೆ ಇಲ್ಲಿ ಪರಿಸ್ಥಿತಿ ಏನಿದೆ ಅಂತ ನಮ್ಗೆ ಗೊತ್ತಿದೆ. 15 ವರ್ಷದಿಂದ ನಾವು ಇಲ್ಲಿ ಕೆಲಸ ಮಾಡ್ತಾ ಇದೀವಿ ಅಂತ ಅಂದರೆ ಸುಮ್ಮನೆ ಅಲ್ಲ. ಅವರು ನಮ್ಗೆ ಅಷ್ಟಕ್ಕೊಂದು ಕೋಆಪ್ರೇಟ್ ಮಾಡ್ತಾರೆ, ನಾವು ಅವ್ರ ಜೊತೆ ಮಿಂಗಲ್ ಆಗಿದ್ದೀವಿ. ಒಬ್ಬರನ್ನ ಒಬ್ಬರನ್ನ ಬಿಟ್ಟು ಈಗ ನಾವು ಅವ್ರು ಬಿಟ್ಟು ಹೋದರೆ ಅವ್ರಿಗಿಲ್ಲ, ಅವ್ರು ಬಿಟ್ಟು ಹೋದರೆ ನಮಗಿಲ್ಲ. ನಾವು ಅಷ್ಟು ಮಿಂಗಲ್ ಆಗಿದ್ದೀವಿ. ಇದೊಂದು ಕೇಸ್ ಮುಖಾಂತರ ನಾವು ವೈಷಮ್ಯ ಬೆಳೆಸ್ಕೊಂಡು ಇಲ್ಲಿ ಕೆಲಸ ಮಾಡೋದಾದ್ರೆ ಹೇಗೆ, ಮಾಡ್ಕೊಂಡು ತಿನ್ನೋದಾದ್ರೆ ಹೇಗೆ ನಾವು? ದಯವಿಟ್ಟು ಇದು ಒಂದೇ ಇದು ನಾನು ಕೇಳ್ಕೊಳೋದು ನಿಮ್ಮ ಹತ್ರ, ಇದೇನಿದೆಯಲ್ಲ ಇದನ್ನು ಇಲ್ಲಿಗೆ ಸ್ಟಾಪ್ ಮಾಡಿ. ಯಾಕಂತ ಹೇಳಿದ್ರೆ ಇದು ಮುಂದೆ ಮುಂದೆ ಹೋಗ್ಲಿಕ್ಕೆ ನಮಗೂ ಇಷ್ಟ ಅಲ್ಲ. ನಾನು ಅದೇ ಸಮುದಾಯದಲ್ಲೇ, ಅದೇ ಸಮುದಾಯದಿಂದ ಬಂದಿರತಕ್ಕಂಥವನು, ನಮಗೂ ಗೊತ್ತಾಗುತ್ತೆ. ದಲಿತರ ಮೇಲೆ ದಬ್ಬಾಳಿಕೆ ಆಗ್ತಿದೆ, ದಲಿತರ ಮೇಲೆ. ಇಲ್ಲಿ ಯಾರಿಗೂ ಏನು ಆಗ್ತಾಯಿಲ್ಲ ಸ್ವಾಮಿ, ಇಲ್ಲಿ ಯಾರಿಗೂ ಏನು ಆಗ್ತಾಯಿಲ್ಲ. ನೀವು ರಿಯಲ್ ಫ್ಯಾಕ್ಟ್ ಬಂದು ನೋಡಬೇಕಂದ್ರೆ ನೀವು ಬಂದು ನೋಡಿ. ಎಲ್ಲೋ ಕೂತ್ಕೊಂಡು ಟಿವಿ ಮುಂದೆ ಯಾರೋ ಒಂದು ವೀಡಿಯೋ ಕಳಿಸಿದ್ರು ಅದನ್ನು ಹಿಡ್ಕೊಂಡು 101 ಸರಿ ಅದನ್ನು ರಿವೀಲ್ ಮಾಡಿ ಇದು ಮಾಡುವಂಥದ್ದಲ್ಲ. ಫ್ಯಾಕ್ಟ್ ಏನಿದೆ ಅಂತ ಬಂದು ನೀವು ನೋಡಿ, ಆಮೇಲೆ ನಿಮಗೆ ಗೊತ್ತಾಗುತ್ತೆ ಇಲ್ಲಿ ಏನು ನಡೀತಾ ಇದೆ ಅಂತೇಳಿ. ಇಷ್ಟೇ ಇದ್ರ ಮುಖಾಂತರ ನಾನು ಕೇಳ್ಕೊಳೋದು, ಎಲ್ಲ ಮೀಡಿಯಾ ಆಗಲಿ ಯಾವುದೇ ಆಗಲಿ, ಇದು ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನವ್ರಿಗೂ ಹೋಗಲಿ, ಅವರು ಒಂದು ಸ್ವಲ್ಪ ಯೋಚನೆ ಮಾಡಲಿ. ಯಾಕಂದರೆ ಅಹಿಂದ ಸರ್ಕಾರ ಅಹಿಂದ ಸರ್ಕಾರ ಅಂತ ಹೇಳ್ತೀರಲ್ಲ, ಅಹಿಂದ ಸರ್ಕಾರಕ್ಕೆ ನ್ಯಾಯ ಕೊಡಿಸಿ. ಯಾಕಂದರೆ ಇಲ್ಲಿ ನಾವು ಒಳ್ಳೆ ಕೆಲಸದಿಂದ ಮಾಡ್ತಾಯಿದ್ದೀವಿ, ಎಲ್ಲರೂ ಚೆನ್ನಾಗಿದ್ದೀವಿ, ಇದನ್ನು ಮುಂದೆ ಒರೆಸ್ಕೊಂಡು ಹೋಗಿ. ಮತ್ತು ಈಗ ಅರೆಸ್ಟ್ ಆಗಿರ್ತಕ್ಕಂಥ ಆರೋಪಿಗಳಂತ ಏನು ಹೇಳಿ ನೀವು ಇದು ಮಾಡಿದ್ದೀರಲ್ಲ, ದಯವಿಟ್ಟು ನಾನು ಹೇಳ್ತಾ ಇದ್ದೀನಿ, ಅವ್ರನ್ನ ಬಿಡುಗಡೆ ಮಾಡಿ. ಯಾಕಂದರೆ ಅವರಿಂದನೇ ಮತ್ತೆ ಈಗ ನಮಗೆ ಇನ್ನೂ ಸಮಸ್ಯೆಗಳು ಜಾಸ್ತಿ ಆಗುತ್ತೆ ಹೊರತು ಇಲ್ಲಿ ಸಮಸ್ಯೆಗಳು ಕಡಿಮೆ ಆಗಲ್ಲ, ಯಾವುದೇ ಕಾರಣಕ್ಕೂ ಸಮಸ್ಯೆ ಕಡಿಮೆ ಆಗಲ್ಲ. ಅದಕ್ಕೆ ಯಾರು ಜವಾಬ್ದಾರಿ? ಸರ್ಕಾರ ಜವಾಬ್ದಾರಿ ತಗೋತೀರಾ ನೀವು? ನೀವು ಜವಾಬ್ದಾರಿ ತಗೋತೀವಂತಂತ ಹೇಳ್ರಿ, ಬರ್ರಿ ಮಾತಾಡೋಣ. ಇದರಿಂದ ನಾನು ಕೇಳ್ಕೊಳೋದು ಎಲ್ಲ ಮಾಧ್ಯಮ ಮಿತ್ರರಿಗೆಲ್ಲ ಕೇಳ್ಕೊಳೋದು ಒಂದೇ, ದಯವಿಟ್ಟು ನಮಗೆ ನಾವು ಒಂದು ಮನವಿ ಮಾಡ್ತಾ ಇದ್ದೀನಿ ಅಂತ ಅಂದ್ಕೊಳ್ಳಿ. ನೀವು ಒಂದು ಮನವಿ ಥರ ನಾನು ನಿಮ್ಮ ಹತ್ರ ಮನವಿ ಮಾಡ್ಕೋತಾ ಇದ್ದೀನಿ, ಈ ವಿಚಾರವನ್ನು ಇಲ್ಲೇ ಬಿಟ್ಬಿಡಿ.
ನಾವು ಸ್ವಲ್ಪ ಮೀನು ತೆಗ್ದಿದ್ದೀವಿ ಸರ್, ಅದಕ್ಕೆ ಅವರು ಮೀನು ಕದ್ದಿದ್ದೀರಂತ ಹೇಳಿ ಹೊಡೆದ್ರು ಸರ್. ಮತ್ತು ಅವ್ರದ್ದು ಮೇಲೆ ನಮ್ದೇನು ದೋಷ ಇಲ್ಲ, ಅವ್ರಿಗೆ ನಮ್ಮ ಮೇಲೆ ದೋಷ ಇಲ್ಲ ಸರ್.
ಅಕ್ಕನನ್ನು ಯಾವಾಗಲೂ ನೋಡ್ತಾ ಇದ್ರ ನೀವು? ಅವರನ್ನು ಪರಿಚಯದವರೇ?
ಹ್ಞೂ, ಅಲ್ಲಿ ಮುಂಡಾದಾಗ ನೋಡ್ತೀವಿ ಸರ್ ನಾವು. ಹ್ಞೂ, ಅಲ್ಲಿ ಕಂಡಿದ್ದೀವಿ.
ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ರಿ ನೀವು ಮಲ್ಪೆಯಲ್ಲಿ?
ನಾವು ಮಲ್ಪೆಯಲ್ಲಿ ಒಂದು 6-7 ವರ್ಷ ಆಯ್ತು ಸರ್ ಮಾಡಕತ್ತಿರೋದು.
ಮತ್ತೀಗ ಏನು ಕಂಪ್ಲೇಂಟ್ ಕೊಟ್ಟಿದ್ದೀರಾ? ಈಗ ಏನು ನೀವೇನು ಹೇಳಿಕ್ ಬಯಸ್ತೀರಿ? ಇದಕ್ಕೆ ಕ್ರಮ ಆಗಬೇಕು ಅಂತೀರಾ ನಿಮ್ಗೆ ಹೊಡೆದ ಮೇಲೆ, ಅಥವಾ ನೀವು ಅವ್ರನ್ನ ಕ್ಷಮಿಸ್ತೀರಾ, ಅಥವಾ ಏನು ನಿಮ್ಮ ಅಭಿಪ್ರಾಯ ಏನಿದೆ?
ಏನು ಬೇಡ ಸರ್, ನಮಗೆ ಇದು ಆಗಿದೆ ಸಾಕು, ಮತ್ತೇನು ಬೇಡ. ಅವ್ರ ಪಾಡಿಗೆ ಅವ್ರು, ನಮ್ಮ ಪಾಡಿಗೆ ನಾವು ಇದ್ದು ಬಿಡ್ತೀವಿ ಸರ್. ಹ್ಞೂ.
ನಿಮಗೆ ದುಡಿಲಿಕ್ಕೆ ಅವಕಾಶ ಬೇಕು ಅಷ್ಟೇ.
ಹಾಂ ಸರ್.
ಅಲ್ಲ, ಏನು ಹೇಳ್ತಾರೆ ಮೀನುಗಾರ ಸಂಘದವ್ರು? ಏನು ಕೇಳಿದ್ರು ನಿಮಗೆ?
ನಮಗೇನು ಕೇಳಿ ಸರ್. ಹ್ಞೂ.
ನಾಳೆ
ನಾವು ಹೋಗಿಲ್ಲ ಸರ್, ಮುಂದಕ್ಕೆ ಹೋಗಿಲ್ಲ ಸರ್ ನಾವು.
ಯಾವಾಗ? ಆಮೇಲೆ ಹೋಗಿಲ್ಲ?
ಆಮೇಲೆ ಹೋಗಲಿಲ್ಲ ಸರ್ ನಾವು.
ಅವ್ರ ಅರ್ಥ ಹೇಗೆ? ನಿಮಗೆ ಮೊನ್ನೆ ಹೊಡೆದ್ರಲ್ಲ, ಅವಾಗ ಏನು ನಿಮಗೆ ಅವಮಾನ ಆಯ್ತಾ, ಬೇಸರ ಆಯ್ತಾ, ಏನು ಏನು ಹೇಳಿ ಬಯಸ್ತೀರಿ?
ಏನಿಲ್ಲ ಸರ್.
ದೂರು ಕೊಟ್ರಾ ಈಗ?
ಹ್ಞೂ.
ದೂರು ಕೊಟ್ರಾ? ಕಂಪ್ಲೇಂಟ್ ಕೊಟ್ರಾ?
ಅವರು ಮೇಲಿಂದಾನೇ ಕಂಪ್ಲೇಂಟ್ ಕೊಟ್ಟಿದ್ದು ಸರ್. ಅದ್ರ ಮೇಲೆ ನಮಗೆ ಇಲ್ಲಿ ಕಂಪ್ಲೇಂಟ್ ಕೊಟ್ಟಾರ, ಬನ್ನಿ ಅಂತ ಹೇಳಿ ಕರ್ಕೊಂಡು ಹೋದರು. ಅದಕ್ಕೆ ನಾವು ಸೈನ್ ಮಾಡಿದ್ವಿ ಸರ್, ಅಷ್ಟೇ. ಹ್ಞೂ.
ಮೊದಲು ಹೇಗೆ ರಾಜಿ ಆಗಿತ್ತಾ? ಮೊದಲು ದೂರು ಬೇಡ ಅಂತೇಳಿ ಡಿಸೈಡ್ ಮಾಡಿದ್ರಾ?
ಮೊದಲು ಅವತ್ತು ರಾತ್ರಿ ರಾಜಿ ಮಾಡ್ಕೊ ಬಂದಿದ್ವಿ ಸರ್, ಬೇಡ ಕೇಸ್ ಬೇಡ ಅಂಥೇಳಿ. ಅದು ಮತ್ತು ಮೇಲಿದ್ದವ್ರು ಏನೋ ಇದು ಆಯ್ತು ಅಂತ ಹೇಳಿ ಅವ್ರು ಮತ್ತೆ ಇದು ಮಾಡಿದ್ರು ಸರ್, ಅಷ್ಟೇ.
ಈಗೇನು ಶಿಕ್ಷೆ ಆಗ್ಬೇಕು ಹೇಳ್ತೀರಾ ಅಥವಾ ಬಿಟ್ಬಿಡಿ ಹೇಳ್ತೀರಾ, ಏನು?
ಬೇಡ ಸರ್, ಶಿಕ್ಷೆ ಆಗೋದು ಬೇಡ. ಏನಿದ್ರು ಆರಾಮಾಗಿ ನಮಗೆ ಅವ್ರ ಪಾಡಿಗೆ ಅವ್ರು, ನಾವು ದುಡ್ದು ತಿಂತೀವಿ ಸರ್.
ನಿಮಗೆ ಮುಂದೆ ಇಲ್ಲಿಯೇ ಕೆಲಸ ಮಾಡ್ಲಿಕ್ಕೆ ಆಸೆ ಇದೆ ಅಂತ?
ಇಲ್ಲಿ ಕೆಲಸ ಮಾಡೋಕೆ ಬಿಡಲ್ಲ, ನಾವು ಊರಿಗೆ ಹೋಗ್ಬಿಡ್ತೀವಿ.
ಯಾಕೆ ನಿಮ್ಗೆ ಇಷ್ಟು ವರ್ಷ ನೀವು ಇಲ್ಲೇ ಇದ್ರಿಲ್ಲ? ನೀವು ಕೊರೋನಾ ಸಂದರ್ಭದಲ್ಲಿ ಎಲ್ಲಿದ್ರಿ? ಇಲ್ಲಿದ್ರ, ಊರಲ್ಲಿ?
ಇಲ್ಲಿನೇ ಇದ್ವಿ.
ಇಲ್ಲಿ ಇದ್ರಿ. ನಿಮ್ಗೆ ಯಾವಾಗ ಇಲ್ಲಿ ಮೀನುಗಾರರು ನಿಮ್ಗೆ ಸಹಾಯ ಮಾಡಿದಾರಾ ಇಲ್ವಾ?
ಸಹ ಮಾಡಿದ್ದಾರೆ. ಈಗ ನಮಗೆ ಒಂಥರ ಇದು ಆಗುತ್ತಲ್ಲ ಸರ್.
ಯಾಕೆ ಇದು ನೀವು ನಿಮ್ಮದೆಲ್ಲ ಇದಾಗಿದೆ.
ನಿಮ್ಗೆ ಬೇರೆ ತೊಂದರೆ ಕೊಟ್ರೆ ಏನೋ? ಇಲ್ಲ.
ಬೇರೆ ತೊಂದರೆ ಕೊಟ್ರಾ?
ಬೇರೆ.
ನೀವು ಕದ್ದದಕ್ಕೆ ಬೇರೆ ಏನಾದ್ರು ಟಾರ್ಚರ್ ಕೊಟ್ಟಿದ್ರಾ?
ಇಲ್ಲ, ಅಲ್ಲಿನ ಅವರೆಲ್ಲರೂ ಇದು ಮಾಡಿದ್ರು ಅಷ್ಟೇ.
ನೀವು ಎಂತ ಮೀನು ತಗೊಂಡು ನೀವು ಕದ್ದದ್ದು ಹೌದಾ?
ನಾವು ಸ್ವಲ್ಪ ತೆಗ್ದಿದ್ವಿ ಅಮ್ಮ. ಅಲ್ಲೆಲ್ಲ ಸಹಜ ಅದು ತೆಗಿಯೋದು ಮಾಡೋದು. ಅದು ಅವತ್ತೇನೋ ಗಾಚಾರ ನಮ್ದು, ಏನು ಮಾಡೋಕ್ಕಾಗಲ್ಲ.